ಕಲಬುರಗಿ ಜಿಲ್ಲೆ ಚಿಂಚೋಳಿ ತಾಲೂಕಿನ ಮಿರಿಯಾಣ ಪೊಲೀಸ್ ಠಾಣೆ ಆವರಣದಲ್ಲಿ ಪಿಎಸ್ಐ ಮಡಿವಾಳಪ್ಪ ಬಾಗೋಡಿ ಅವರ ನೇತೃತ್ವದಲ್ಲಿ ಹೋಳಿ ಹಬ್ಬದ ಶಾಂತಿ ಸಭೆ ಜರುಗಿತು ಸಭೆಯನ್ನು ಉದ್ದೇಶಿಸಿ ಪಿಎಸ್ಐ ಮಡಿವಾಳಪ್ಪ ಬಾಗೋಡಿ ಅವರು ಮಾತನಾಡಿ ಮಿರಿಯಾಣ ಪೊಲೀಸ್ ಠಾಣಾ ವ್ಯಾಪ್ತಿ ಬರುವ ಎಲ್ಲ ಗ್ರಾಮಗಳಲ್ಲಿ ಹೋಳಿ ಹಬ್ಬವನ್ನು ಎಲ್ಲರೂ ಸೇರಿ ಅದ್ದೂರಿಯಾಗಿ ಶಾಂತಿಯುತವಾಗಿ ಆಚರಿಸೋಣ ಮತ್ತು ಹೋಳಿ ಹಬ್ಬಕ್ಕೆ ಬಳಸುವ ಬಣ್ಣಗಳು ಕೆಮಿಕಲ್ ಆಗಿದ್ದು ಮಕ್ಕಳಿಗೆ ಕಣ್ಣಿಗೆ ಹಚ್ಚದಂತೆ ಎಲ್ಲರೂ ಮುಂಜಾಗ್ರತಾ ಕ್ರಮವನ್ನು ವಹಿಸಬೇಕೆಂದು ಹೇಳಿದರು ಆಚರಣೆ ಎಲ್ಲ ಕಡೆ ಮಾಡ್ತಾರೆ ನಮ್ಮಲ್ಲಿಯೂ ಸಹ ಮಾಡ್ತಾ ಇದ್ದಾರೆ ಆ ಕಾರಣಕ್ಕೋಸ್ಕರ ಎಲ್ಲರಿಗೆ ಶಾಂತಿ ಸಭೆ ಕರೆದ ಶಾಂತಿ ಸಭೆ ಮೀನ್ಸ್ ಯಾವ ಸಮಾಜಕ್ಕೂ ಯಾವ ಧರ್ಮಕ್ಕೂ ಮತ್ತೊಬ್ಬರಿಗೆ ಯಾವುದೇ ಕಾರಣಕ್ಕೂ ನೋವಾಗಲ್ದಂಗ ಅವ್ರಿಗೆ ಬೇಜಾರಾಗಲ್ದಂಗ ಮತ್ತೊಂದು ಸಮುದಾಯಕ್ಕೆ ಮತ್ತೊಂದು ಧರ್ಮಕ್ಕೆ ಅವರಿಗೆ ಸಹಿಷ್ಣುತ ಮನೋಭಾವದಿಂದ ನೀವು ಹೋಳಿಯನ್ನು ಆಚರಣೆ ಮಾಡಬೇಕಾಗ್ತೀವಿ ಇವರು ಫಾರ್ ಎಕ್ಸಾಂಪಲ್ ಎಲ್ಲೋ ಕಾರ್ಯಕ್ರಮಕ್ಕೆ ಹೋಗ್ತಿರ್ತಾರ ಬಟ್ಟೆ ಎಲ್ಲ ಸರಿಯಾಗಿ ಹಾಕೊಂಡು ಹೋಗ್ತಿದಾರೆ ಕಾರಲ್ಲಿ ಹೋಗ್ತಿದಾರೆ ಬೈಕಲ್ಲಿ ಹೋಗ್ತಿದಾರೆ ಅವ್ರಿಗೆ ನಿಂದಿರಿಸಿ ಬಣ್ಣ ಹೊತ್ತೋದು ಬಣ್ಣ ಉಗ್ಗೋದು ಅದು ಸರಿ ಕಾಣಲ್ಲ ಅದು ಅದೊಂದು ಆಗ್ಬಾರ್ದು ಈ ರೋಡ್ ಮೇಲೆ ಲೇಡೀಸ್ ಎಲ್ಲ ಹೋಗ್ತಿರ್ತಾರೆ ವಯಸ್ಸಂದ್ರೆ ಹೋಗ್ತಿರ್ತಾರೆ ಅವರಿಗೆಲ್ಲ ಹಚ್ಬಾರ್ದು ಈ ಕೆಮಿಕಲ್ ಇದೆ ಕೆಮಿಕಲ್ ಬಳಸ್ಬಿಡ್ದು ಒಟ್ಟ ಏನು ನಾರ್ಮಲ್ ಪೇಂಟ್ ಇದು ನಾರ್ಮಲ್ ಬಣ್ಣ ಅದು ಬಣ್ಣ ಹತ್ಕೊಬೋದು ಈ ಡಾಂಬರು ಆ ವಾರ್ನೆಸ್ಸು ಮಿಕ್ಸ್ ಮಾಡಿದರೆ ನಮ್ಮ ಸ್ಕಿನ್ ಹಾಳಾಗ್ತದೆ ರೀ ವಾಪಸ್ ನೀವು ಹಾಸ್ಪಿಟ್ಲು ತಾಂಡೂರು ಹೋಗೋದು ಹೋಗೋದು ಗುಲ್ಬರ್ಗ ಬೀದರ್ ಹಿಂಗೆಲ್ಲ ಸಮಸ್ಯೆ ಆಗ್ತವೆ ನಾವು ಪೇಂಟ್ ಆಗಲಿ ಪೇಂಟಾಗಲಿ ಡಾಂಬರಾಗಲಿ ಅದು ಮಿಕ್ಸ್ ಮಾಡಿದರೆ ಒಂದು ಜಿದಾಗ ಮಿಕ್ಸ್ ಮಾಡಿರೋ ಸಹ ಅದು ಭಾಳ ಎಫೆಕ್ಟ್ ಕೊಡ್ತೇವೆ ಯಾಕೆ ಸ್ಕಿನ್ ಭಾಳ ಸಾಫ್ಟ್ ಇರ್ತದೆ ಎಲ್ಲ ಎಲ್ಲಿ ಹಚ್ತೇವೆ ಮುಖಕ್ಕೆ ಹಚ್ತೇವೆ ಆಮೇಲೆ ಬಟ್ಟೆ ಎರಿಯೋದು ಬನೀನ್ ಎರಿಯೋದು ಇವೆಲ್ಲ ಮಾಡಬೇಡ್ರಿ ಒಬ್ರಿಗೊಬ್ರು ಬೆನ್ನಾತಿ ಬೆನ್ನಾತಿ ಮಾಡಬಾರ್ದು ಈ ಡಿ ಜೆಗೆ ಯಾವುದೇ ಕಾರಣಕ್ಕೆ ಅವಕಾಶ ಇಲ್ಲ ಮತ್ತು ಹನ್ನೊಂದರಿಂದ ಹನ್ನೆರಡು ಗಂಟೆ ಒಳಗಡೆ ಮುಗಿಸಿಬಿಡ್ಬೇಕು ಈಗ ಮುಂದಿನ ಬೆಳಿಗ್ಗೆ ಆರು ಗಂಟೆಗೆ ಸ್ಟಾರ್ಟ್ ಆಗಿರ್ತದೆ ಮನುಷ್ಯನೂ ಟೈರ್ಡ್ ಆಗಿರ್ತದೆ ಆರು ಆ ಬೆಳಗ್ಗೆ ಆರು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಅಂದರೆ ಆರು ತಾಸು ಮನುಷ್ಯನ ಬಾಡಿಗೆ ಕೆಲಸ ಮಾಡಲ್ಲ ಆಮೇಲೆ ಬೆಳಿಗ್ಗೆ ಆರು ಗಂಟೆಯಿಂದ ಕಂಟಿನ್ಯೂ ಜೋಶಿರ್ತದ ಆಮೇಲೆ ನಿತ್ರಣಕ್ಕೆ ಬರ್ತದೆ ಊಟ ಮಾಡೋಕ್ಕಾಗಲ್ಲ ಯಾರು ಕೈ ಊಟ ಮಾಡಲ್ಲ ಏನಾರ ಸ್ಪೈಟು ಇಲ್ಲ ಥಮ್ಸಪ್ಪು ಸ್ನ್ಯಾಕ್ಸು ನೀವೇನಾರು ತಿನ್ಬೋದು ಅದು ಬಿಟ್ಟರೆ ಊಟ ಗೀಟ ಮಾಡೋಕ್ಕಲ್ಲ ಕೈಯೆಲ್ಲ ಹೊಲಸಾಗಿರ್ತವೆ ಮುಖ ಹೊಲಸಾಗಿರ್ತಾವೆ ಬಾಯಿ ಹೊಲಸಾಗಿರ್ತ ಆ ಕಾರಣಕ್ಕೋಸ್ಕರ ನಿಮ್ಮ ದೇಹವನ್ನು ನೀವು ನೋಡಿಕೊಂಡು ಆಚರಣೆ ಪಡ್ಬೇಕು ನಿಮ್ಮ ನೀವು ನೋಡ್ಕೋಬೇಕಲ್ಲ ನಾವು ಮತ್ತವ್ರಿಗೆ ಬಣ್ಣ ಹತ್ತಿರ ಚಕರಿದಾಗ ನಾವೆಲ್ಲೇ ಹೋಗಿ ಬಿದ್ದು ಕೈಕಾಲು ಇದು ಮಾಡ್ಕೊಂಡು ಮುರ್ಕೊಂಡು ಮುಖ ಹೊಡ್ಕೊಂಡು ಹಲ್ಲು ಬಿದ್ದು ಆಮೇಲೆ ಸಮಸ್ಯೆ ಆಗಬಾರ್ದು ಆಮೇಲೆ ಒಂದು ಹೋಗಿ ಮತ್ತೊಂದು ಆಗ್ತವೆ ದೋಸ್ತರು ದೋಸ್ತರು ಇರ್ತೀರಿ ಆಮೇಲೆ ತಿಳಿಬಿಡ್ತಾವೆ ಎಲ್ಲ ಸೊಸೈಟಿದಾಗ ನಡೆದವು ಆ ರೀತಿ ಆ ರೀತಿ ನಾವು ಮಾಡ್ಲಿಕ್ಕೆ ಅವಕಾಶ ಕೊಡಬಾರ್ದು ಎಲ್ಲ ಯುವಕರು ಇದ್ದೀರಿ ಈಗ ನೀವೇ ಅದರಲ್ಲಿ ಎಂಟಿ ಆಗಿ ನೋಡ್ಕೊಂಡ್ರೆ ಸಮಸ್ಯೆ ಆಗ್ತವೆ ಆಯ್ತಪ್ಪ ಒಂದು ಏನೋ ಚಿಕ್ಕದೊಂದು ಸಣ್ಣ ಮಿಸ್ಟೇಕ್ ಆದ್ರೂ ಇಮಿಡೇಟಾಗಿ ಅಲ್ಲಿದಲ್ಲೇ ಸರಿಪಡಿಸಿ ಮುಂದೆ ಹೋಗಿ ಮತ್ತೊಂದು ಆಗ್ತವೆ ಜಾತಿ ಧರ್ಮದ ಬೇರೆ ಬೇರೆ ರೀತಿಯಲ್ಲಿ ಆ್ಯಂಗಲ್ದಲ್ಲಿ ಅವು ಪಡ್ಕೋತಾವ ಅದಕ್ಕೆ ಅವಕಾಶ ಮಾಡ್ಕೊಳ್ಬೇಡ ಈ ಹೋಳಿ ಹಬ್ಬ ಹೆಂಗಪ್ಪ ಅಂದರೆ ಹಿರಿಯರೆಲ್ಲ ಹೇಳಿದ್ರು ನಾವು ನಮಗೂ ಗೊತ್ತಿಲ್ಲ ಕನ್ಫರ್ಮೇಶನ್ ಇದು ಎಲ್ಲ ಮುಗಿದೋಗಿ ಬಿಡ್ತಾವೆ ಅಂದರೆ ರೊಕ್ಕ ರೂಪಾಯಿ ಎಲ್ಲ ಖಾಲಿ ಸ್ವಲ್ಪ ಪ್ರೆಸೆಂಟ್ ಎಲ್ಲರೂ ಖಾಲಿ ಆಗ್ಲಿಕ್ಕೆ ಗಂಡ್ಮಕ್ಳು ಇದು ಎಕ್ಸ್ಪೆಷಲಿ ಗಂಡ್ಮಕ್ಳಿಗೆ ಅಂತ ಆಚರಣೆ ಅಂತ ಹೇಳಿದರು ನೀವು ಕೆಲವ್ರು ಗೊತ್ತಿರ್ತದೆ ಬಾಯಿ ಕೈ ಸಭೆಯಲ್ಲಿ ಮುಖಂಡರಾದ ಜಗನ್ನಾಥ್ ಅನಿಲ್ ಕಂಟ್ಲಿ ರಘು ಗುತ್ತೇದಾರ್ ಆಂಜನೇಯಲು ಗೌಡ ನರೇಶ್ ಗೌಡ ಚಂದ್ರಕಾಂತ್ ಕೊಳ್ಳಿ ಮತ್ತು ಅನೇಕ ಮಿರಿಯಾಣ ಪೊಲೀಸ್ ಠಾಣಾ ವ್ಯಾಪ್ತಿಯ ಬರುವ ವಿವಿಧ ಗ್ರಾಮದ ಯುವಕರು ಹಾಗೂ ಪೊಲೀಸ್ ಸಿಬ್ಬಂದಿಗಳು ಸಭೆಯಲ್ಲಿ ಭಾಗವಹಿಸಿದ್ದರು ನಾಗರಾಜ್ ಪಾಟೀಲ್ ಸೀನಾನ್ ಕನ್ನಡ ಚಿಂಚೋಳಿ